Welcome back to my new vlog. ಯಾನಿನಿ ಮಾರ್ನಿಂಗ್ಗೆ vlog start ಮಲ್ತೊಂದುಲ್ಲೆ. ಇನಿ ಬಾಲೆದ ಪ್ರೈಸ್, ಇನಿ ಸ್ಯಾಟರ್ಡೆ, ಅಂಚ ಪಿದರ್ದ ನಿಮುಲು ಬಾಬಿ ಯಾನ್ ಬಾಲೆ ಪೋನುಲ್ಲ. ಅಂಚ ಅಮ್ಮ ತುಲೆ ಅಲ್ಲಿ ಪೆತ್ತ ಅನ್ಕೊಂಡು ಒಂದುಲ್ಲೇರು ಕಟ್ಟಾರ. ಪತ್ತರಕ್ಕೆ ಬರ್ರೆ ಪಂತೀರಿ, ಇತ್ತೆ ಆಲ್ಮೋಸ್ಟ್ 10 ಒಂದು ಬತ್ತುಂಡು. ಇತ್ತೆ ಪಿದಡೋಡು. ಶೀತ ಆತನ್ ಗೈಸ್.
ಹೊಸದಾಗಿ ಡಯಾಲಿಸಿಸ್ ಪೇಷಂಟ್ ಅವರಿಗೆ ಉಚಿತ ಡಯಾಲಿಸಿಸ್ ಸೇವೆಯನ್ನು ಕೂಡ ನೀಡಿದವರು ತಗೊಂಡರು. ಅದನ್ನೆಲ್ಲವನ್ನೂ ಕೂಡ ಅತ್ಯಂತ ಯಶಸ್ವಿಯಾಗಿ ಹಾಸ್ಪಿಟಲ್ ಅಲ್ಲಿ ಇರ್ಬೋದು, ಅದರೊಟ್ಟಿಗೆ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡುವಂತಹ ವ್ಯಕ್ತಿತ್ವ ಇರುವವರು ಎಂ ಜನಾರ್ದನ್ ಸರ್ ಅವರು. ಅವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದದ್ದು ನಮಗೆ ಅತ್ಯಂತ ಗೌರವ ಮತ್ತು ಸಂತೋಷ ತಂದೆ. ಸರ್, ತಮಗೆ ಸುದ್ದಿ ಉದಯದ ಬಳಗದ ಪರವಾಗಿ ಹಾಗೂ ಎಲ್ಲ ಬಂಧುಗಳ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸ್ಥಾನ Suguna S Kotian. Suguna S Kotian. ಬಹುಮಾನ ವಿಜೇತರಿಗೆ ಧನ್ಯವಾದಗಳು. ದ್ವಿತೀಯ ಸ್ಥಾನ ನಿಶಾಂತ್ ಆರ್ ಪುತ್ತಿಲ.
ಸಮಾಜಕ್ಕೆ ಯಾವುದು ಬೇಕು, ಸಮಾಜಮುಖಿ ಚಿಂತನೆಯ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಬರ್ತಿರುವಂತಹ ಒಂದು ಸಂಸ್ಥೆ. ಅವರು ಕೂಡ ತಾಲೂಕಿನ ಯಾವುದೇ ಹಬ್ಬ ಇರ್ಬೋದು, ಹರಿದಿನ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾರೆ.
ಶಿಕ್ಷಣ ಮತ್ತು ಆರೋಗ್ಯದ ವಿಚಾರದಲ್ಲಿ ಈ ಪತ್ರಿಕೆಯಲ್ಲಿ ಜಾಸ್ತಿ ವಿಚಾರ ಬರಬೇಕು ಮತ್ತು ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳು ಮತ್ತು ಆಸ್ಪತ್ರೆಯಲ್ಲಿ ಸಿಗುವಂತ, ಉಚಿತವಾಗಿ ಸಿಗುವಂತಹ ಏನೆಲ್ಲ ಸೌಲಭ್ಯಗಳು ಅದು ಜನರಿಗೆ ಮುಟ್ಟುವ ರೀತಿಯಲ್ಲಿ ಮತ್ತು ಅದಕ್ಕಿಂತ ಹೆಚ್ಚಾಗಿ ನಾನು ಬಹಳ ಪ್ರೀತಿಸುವ
ವಂಶಿಕ್ ನಾಯ್ಕ್, ವಂಶಿಕ್ ನಾಯ್ಕ್ ಮಿತವಾದಿ. ತನುಷ್ ಗುರುಪಿತ್ತಕ ನಿಟ್ಟೆ.
ಉಂತುಲೆ ಕಪ್. ಇತ್ತೆ ಫ್ಯಾನ್ಸಿಗೆ ಬತ್ತಾ, ಪ್ರತೀಕ್ಷಾ ಫ್ಯಾನ್ಸಿಗೆ.
ಆಯ್ತು ಆಯ್ತು.
ಕಾಜಿದೆ ತೊಂದ್ರೆ ಬಾಬಿಗೆ.
ಅಲ್ಲ, ಪೂರ ಅವೇನು ಪೂರ ಅಂಚಿತ ಪೂರ ಅವೇನು.
ಮಾಲೇನು ಮತ್ತೊಲ್ಲ ಲಾಯ್ಕ್ ಲಾಯ್ಕ್.
ಬಾಬಾ ಬಾಬಾ ಆಯ್ ಆಯ್.
ಬಸ್ ಸ್ಟ್ಯಾಂಡ್ ಅಲ್ಪ.
Bus stand, bus stand.
ಹಾಂ.
Bus stand.
Bus stand ಅವೇ ಅಲ್ಲಿ ಮುಲ್ಪ ಬಸ್ ಮತ್ತುಂತುಡು ಐತೆ ಎದುರುಡೆ ಶಾಪ್ ಪ್ರತೀಕ್ಷಾ ಫ್ಯಾನ್ಸಿಂದು. ಮಸ್ತ್ ಕಲೆಕ್ಷನ್ಸ್ ಉಂಡು ಮುಲ್ಪ. ಬರಲಿ ಗೈಸ್ ನಿಕ್ಲೆಗ್ ಮಾತ ಕಾಜಿ ಮತ್ತುಂಡು.
ಅಲ್ಲ, ಒಂದು ನೋಕಿದ್ದಂತೆ ಓಯ್ ಆಯ್ ನೋಕು. ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ
ಕಾಜಿ ತುಲೆ ಗೈಸ್ ಮುಲ್ಕ್. ವಾವ್, ಕೆಬಿತ ತುಲೆ ಗೈಸ್, ಬ್ಯೂಟಿಫುಲ್ ಕೆಬಿತ. ಸ್ಕ್ರೀನ್ ಶಾಟ್ ದಿತ್ತು ದೀಲೆ. ಎಂದು ತುಲೆ ಮಸ್ತ್ ಲಾಯ್ಕ್.
ಪ್ರೈಸ್ ಆಗ್ತದೆ ಎಷ್ಟು ಕಟ್ಟದಲ್ಲ.
ನಮಕ್ ದೃಷ್ಟಿ ಮತ ಬುರ್ಚಿ ಗೈಸ್. ಮೊರಣಿ ದೀಪದ ಚಪ್ಪಲ್ 150. ಅಂದು ಮಾರೆ ಮೊರೆ ಎಂಕ ಇನಿ ಆಪುಂಡು. ಒಂಜಿ ರಡ್ಡ್ ದೆತ್ತ್ ದೀತುಂಡ ಆತುಂಡು. ಒಂದು ಮತ್ತೆ ಗೆತ್ತೊಂಡು ಎಂಕುಲು ಕ್ಲಿಪ್ಪು ಬೊಕ್ಕ ಒಂದು ದೃಷ್ಟಿ ಕಾಜಿ ಬೊಕ್ಕ ಒಂದು ಬಾಬಿಗ್ ಕಾಜಿ. ಮುಲ್ಪ ಪೂರ ಇಯರಿಂಗು ನೆಟೆ ಉಂದು ಮಾಲೆಲ್ ಗೈಸ್, ನೆಕ್ ಪೀಸಲ್ ಮಾತ. ನಮ್ಮ ಪಿದಡಿಯ ಬಾಯ್. ಓ ಮೋನಪ್ಪನ್ನೇರೆ ಬಾಯ್.
ಧನ್ಯವಾದಗಳು.
Okay.
Visit again.
Yeah.
Bye.
ಹೋಟೆಲ್ಗೆ ಬತ್ತ ಐಸ್ ಕ್ರೀಮ್ ತಿನ್ರ. ದುರ್ಗಾ ಅದೇ ದುರ್ಗಾ ದುರ್ಗಾಗ್ ಬತ್ತ ಚುಪ್ಪರ.
ಇಲ್ಲಡಿ ಗೆಸ್ಟ್ ಬೈದಿರ್ ಗೈಸ್. ದೇಮೋಲು ಗೆಸ್ಟ್. ಹಾಯ್ ಪಲ್ನಿ. ಓಕೆ ಓಕೆ ಗೈಸ್, ನಮ್ಮನಿಲ್ಲಡಿ ಗೆಸ್ಟ್ ಬೈದಿರ್. ಇಂದೇ ಪ್ರಶಾಂತ್ ಅಣ್ಣನಲ್ಲ, ರಾಜೇಂದ್ರ ಅಣ್ಣನಲ್ಲ ವೈಫ್ಸ್. ಮೂಲು ಮ್ಯಾಗಿ ಮಲ್ತೊಂದುಲ್ಲೆ ಗೈಸ್, ರೆಡಿ ಆವೊಂದುಂಡು. ಮೂಲು ಎಂಕ್ಲ ಮ್ಯಾರೇಜ್ ದ ಆಲ್ಬಮ್ ತೂವೊಂದುಲ್ಲೆರ್.
ಒಟ್ಟು ಎಂಕ್ ತೂತುದು ಬೊಡಿ.
ಒಟ್ಟು ನನೊರ ಬರು ನಿಕ್ಲ ಪನ್ಪೆ, ನಿಕ್ಲ ಆಲ್ಬಮ್ ಬನ್ನ.
ಅಯ್ಯೋ ದೇವ.
ಇಲ್ಲದಲ್ಪ ಇನಿ ಮೆಹಂದಿ ಅಲ್ಲೇ, ಮೆಹಂದಿದ ಇಲ್ಲಿ ಎಲ್ಲ ಮ್ಯಾರೇಜ್ ಇತ್ತಾಡೆ ಪೋರ್ ಬಿದಾರ್ದ ಎಂಕುಲು ಕ್ಲಿಯರ್ ಆತು. ಬಿದಾರ್ದ ಗೈಸ್. ಬಾಬಿಲ ಪಿದಾರ್ದೇರು. ಚಂದ್ರಿಕಕ್ಕ ಬೈದೇರು ಗೈಸ್, ತುಚ್ಪವೆ. ಚಂದ್ರಿಕಕ್ಕ ಬೈದೇರು ತುಲೆ. ಮದ್ರೆಂಗಿ ಬೇಗ ಬೈದೇರು ಪಾಪ, ಎಂಕಲ್ ಲೇಟ್ ಅನ್ ಪಿದಾರ್ನಾಗ. ಅದೇ ಆರ್ತುಲೆ ಫುಲ್ ಜಿಗ್ಗ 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 ಆತು.
ಎಂಚಿನ ಜಿಗ್ಗ.
ಪೊರ್ಲು ತೋಜೀರ್.